ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಗೆ ಪದಾಧಿಕಾರಿಗಳ ಆಯ್ಕೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಎಂಎಂ ಕಾವಲ್ನಲ್ಲಿ ಇಂದು ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ತುಮಕೂರು ಜಿಲ್ಲಾಧ್ಯಕ್ಷರಾದ ಅಸ್ಲಂ ಪಾಷಾ ಮತ್ತು ಜಿಲ್ಲಾಧ್ಯಕ್ಷರಾದ ದರ್ಶನ್ ಕೆರವರ ನೇತೃತ್ವದಲ್ಲಿ ಹುದ್ದೆಗಳ ಪದಗ್ರಹಣ ನಡೆಯಿತು. ಅದರಲ್ಲಿ ಗುಬ್ಬಿ ತಾಲ್ಲೂಕು ಕಾರ್ಯದರ್ಶಿಯಾಗಿ ರಾಮ್ಕುಮಾರ್, ಜಂಟಿ ಕಾರ್ಯದರ್ಶಿ ಮಲ್ಲೇಶ್, ಗೌರವ ಅಧ್ಯಕ್ಷರಾಗಿ ದೇವರಾಜು, ತುಮಕೂರು ಗ್ರಾಮಾಂತರ ಕಾರ್ಯದರ್ಶಿಯಾಗಿ ನಾಗರಾಜು, ತುಮಕೂರು ಅಲ್ಪಸಂಖ್ಯಾತರ ಸದಸ್ಯರಾಗಿ ಲೋಕೇಶ್, ತಾಲ್ಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಕಿರಣ್ ಕುಮಾರ್, ತಾಲ್ಲೂಕು ಉಪಾಧ್ಯಕ್ಷರಾಗಿ ಯೋಗೇಶ್, ಯುವ ಕಾರ್ಯದರ್ಶಿಯಾಗಿ ದೀಕ್ಷಿತ್, ಸಂಘಟನಾ ಕಾರ್ಯದರ್ಶಿಯಾಗಿ ನರಸಿಂಹಮೂರ್ತಿ, ಗುಬ್ಬಿ ತಾಲ್ಲೂಕು ಕಾರ್ಯದರ್ಶಿಯಾಗಿ ಮಹಾಲಿಂಗಯ್ಯ, ಸದಸ್ಯರಾಗಿ ಚಂದ್ರಯ್ಯರವರನ್ನು ಆಯ್ಕೆ ಮಾಡಲಾಯಿತು. ಇನ್ನು ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಗೆ ಅಭಿಮಾನಪೂರ್ವಕವಾಗಿ ಸ್ವಯಂ ಪ್ರೇರಣೆಯಿಂದ ಬಂದು ಹುದ್ದೆಗಳನ್ನು ಅಲಂಕರಿಸಿದ್ದು ಬಹಳ ವಿಶೇಷವಾಗಿತ್ತು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾ ಸಂಸ್ಥಾಪಕರು ಬಾಬಾ ಅವರ ಅನುಪಸ್ಥಿತಿಯಲ್ಲಿ ಜಿಲ್ಲಾ ಅಧ್ಯಕ್ಷರಾದಂಥ ಅಸ್ಲಂ ಪಾಷ ಅವರು ಮತ್ತೆ ಜಿಲ್ಲಾ ಉಪಾಧ್ಯಕ್ಷ ದರ್ಶನ್ ಅವರು ಈ ಕಾರ್ಯ ಈ ವೇದಿಕೆ ಮೇಲಿದ್ದು, ಗುಬ್ಬಿ ತಾಲೂಕು ನಾಗರಾಜು ತಾಲೂಕು ಅಧ್ಯಕ್ಷರು ಅವರ ಸಮ್ಮುಖದಲ್ಲಿ ಸೇರ್ಪಡೆ ಕಾರ್ಯಕ್ರಮವಿದ್ದು ಇವತ್ತು ತುಂಬಾ ಯಶಸ್ವಿಯಾಗಿ ಆಗಿದೆ. ಅನೇಕ ಕಾರ್ಯಕರ್ತ, ಸಂಘಟನಾ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ, ಸದಸ್ಯರು ಸೇರ್ಪಡೆಯಾಗಿದ್ದಾರೆ. ಕರ್ನಾಟಕ ಸಂರಕ್ಷಣಾ ಸರ್ವಜನ ಸಂರಕ್ಷಣಾ ವೇದಿಕೆ ಯಾ ಯಾವುದೇ ಜಾತಿ, ಧರ್ಮ, ಜನಾಂಗಕ್ಕೆ ಸೀಮಿತವಾಗಿಲ್ಲ. ಇದು ಎಲ್ಲರಿಗೂ ಇದರ ಅವಕಾಶವಿದ್ದು, ಇದರ ಪ್ರತಿಯೊಬ್ಬರು ಎಲ್ಲರೂ ಸೇರ್ಕೊಳ್ಳೇಬೇಕು. ಈ ಸಂಘಟನೆ ಪ್ರಬಲ ಮಾಡಬೇಕು. ಸಮಾಜದಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾರ್ಯಾರು ಹಿಂದುಳಿದಿದ್ದಾರೆ, ಯಾರು ಅನ್ಯಾಯ ಒಳಗಾಗಿದೆ, ಅವ್ರನ್ನ ಮುಂದೆ ಕರೆದಂದು ಅವ್ರಿಗೆ ನ್ಯಾಯ ಒದಗಿಸ್ತಾ ಈ ಸಂಘಟನೆನ ಮುಂದೆ ಪ್ರಬಲವಾಗಿ ಬೆಳೆಸ್ಕೊಂಡು ಹೋಗುವಂತ ಪ್ರತಿಯೊಬ್ಬರ ಕರ್ತವ್ಯ ಎಲ್ಲರದು ಆಗಿರುತ್ತದೆ. ಈ ಸಂಘಟನೆಗೆ ಸೇರಿರುವವರು ನೈತಿಕವಾಗಿ, ಪ್ರಾಮಾಣಿಕವಾಗಿ ಹಾಗೂ ನಿಷ್ಠಾವಂತವಾಗಿ ಕೆಲಸ ಮಾಡಬೇಕು ಅಂತ ಎಲ್ಲರೂ ಈ ಈ ವೇದಿಕೆ ಮುಖಾಂತರ ಎಲ್ಲರನ್ನಲ್ಲೂ ಕೇಳ್ಕೊಳ್ತಿದ್ದೀನಿ. ಆಮೇಲೆ ನೆಕ್ಸ್ಟು ಈ ಸಂಘಟನೆ ತಾಲೂಕು ಮಟ್ಟದಲ್ಲಿ, ರಾಜ್ಯ ಮ- ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇನ್ನೂ ತುಂಬದಾಗಿ ಎಲ್ಲ ಜಿಲ್ಲಾವಾರು ಪ್ರಾಂತ್ಯಗಳಲ್ಲಿ ಬೆಳೀಲಿ ಅಂತ ಈ ವೇದಿಕೆ ಮೂಲಕ ನಾನು ಕೇಳ್ಕೊಳ್ತೀನಿ. ಈ ಎರಡು ಮಾತನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಂಡ ಈ ವೇದಿಕೆಗೆ ನಾನು ಧನ್ಯವಾದ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾವು ಉಪಾಧ್ಯಕ್ಷ ಸ್ಥಾನ ನಮ್ಮ ನಾಗರಾಜು ಅವರು ಅಧ್ಯಕ್ಷರು ಕೊಟ್ಟಿದ್ದಾರೆ. ನೋಡಿ, ಮುಂದೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗೋ ಥರನ ಇದು ಮಾಡ್ತೀವಿ.
ಕರ್ನಾಟಕ ಸರ್ವ ಜನಾಂಗ ರಕ್ಷಣಾ ವೇದಿಕೆ ಗುಬ್ಬಿ ತಾಲೂಕಲ್ಲಿ ನಮ್ಮ ನಾಗರಾಜ್ ಎನ್ ಅವರಿಗೆ ಅಧ್ಯಕ್ಷ, ತಾಲೂಕು ಅಧ್ಯಕ್ಷನ ಕೊಟ್ಟಿದ್ದಾರೆ. ಆದರೆ ಅವನು ಮುಂದೆ ಇದು ಮಾಡ್ಕೊಂಡು ಎಲ್ಲ ಸಂಘ ಇದು ಮಾಡ್ಕೊಂಡು ಮಾಡ್ಕೊಂಡು ಹೋಗಿದ್ದಾರೆ. ಪರವಾಗಿ ಒಳ್ಳೆ ವ್ಯಕ್ತಿಗೆ ಕೊಟ್ಟಿದ್ದಾರೆ, ಅದು ನನಗೆ ಸಮಾಧಾನ. ಆಮೇಲೆ ಸಂಘಟನೆಗೆ ದಯವಿಟ್ಟು ಇನ್ನೊಂದು ಕೇಳ್ಕೊಳ್ಳೋದೇನೆಂದರೆ, ಮಾಮೂಲಿ ಮಾಡ್ದಂಗೆ ಯಾರು ಇದು ಮಾಡಬಾರ್ದು. ಯಾವ ಥರ ಅಂದರೆ ಲಂಚ ಪಂಚ ಕೇಳ್ದಂಗೆ ಸಂಘಟನೆ ಕ್ಲೀನಾಗಿ ಮಾಡ್ಕೊಂಡು ಹೋಗ್ಬೇಕು. ಇದು ನನ್ನ ಅನಿಸಿಕೆ, ಅಭಿಪ್ರಾಯ, ನನ್ನ ಅಭಿಪ್ರಾಯ.
ಅಭಿಪ್ರಾಯ. ಖಂಡಿತ.
ಈಗ ಸಂಘಟನೆ ಮಾಡಿ ಒಂದು ಸ್ಟೇಷನ್ಗೆ ಹೋದ್ರೆ ಇಬ್ಬರು ವಿಚಾರಿಸಿ ದುಡ್ಡು ಕಿತ್ಕೊಂತಾರೆ.
ಹೌದು.
ಮೇಯ್ನ್ ಇದೇ ಪಾಯಿಂಟ್ ನನಗೆ ಬೇಕಾಗಿರೋದು. ಆ ಥರ ಮಾಡೋಕೆ ಹೋಗ್ಬಾರ್ದು. ಸಂಘಟನೆ ಅಂದರೆ ಎಲ್ಲದಕ್ಕೂ ಜಯಿಸ್ಕೊಂಡು ಮುಂದೆ ಹೋಗ್ಬೇಕು. ಮುಂದೆ ಓದ್ಕೊಂಡು ಸಂಘಟನೆ ಮುಂದೆ ಬೆಳೆಸ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗಿ ಅಂತ ನನ್ನ ಅಭಿಪ್ರಾಯ.